ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ತಾಲೂಕು ಮಟ್ಟದ ನಾಲ್ಕನೇ ಸಮ್ಮೇಳನ. ಎಸ್ ವೀಕ್ಷಕರೇ, ಅಫಜಲಪುರ ಪಟ್ಟಣದ ಶಾರದಾ ಕಲ್ಯಾಣ ಮಂಟಪದಲ್ಲಿ ಇಂದು ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ತಾಲೂಕು ಮಟ್ಟದ ನಾಲ್ಕನೇ ಸಮ್ಮೇಳನ ಹಮ್ಮಿಕೊಳ್ಳಲಾಗಿತ್ತು.
ಸಮಸ್ಯೆವ ನಮ್ಮ ರೋಡಿನ ಸಮಸ್ಯೆ ಅದ, ಶೌಚಾಲಯ ಸಮಸ್ಯೆ ಅದ. ನಮ್ಮಲ್ಲಿ ಕೆಲವರಿಗೆ BPL ಕಾರ್ಡೇ ಬಂದಿಲ್ಲ, ಕೆಲವರಿಗೆ ಆಹಾರನೇ ಕೊಡ್ತಾ ಇಲ್ಲ. ಇವೆಲ್ಲ ಸಮಸ್ಯೆಗಳು. ಇದ್ರ ಬಗ್ಗೆ ನೀವು ಮಾತಾಡಿದಾಗ ಮಲ್ಲವ ಕಲ್ಲವನ ಬಗ್ಗೆ ಮಾತಾಡೋ ಪ್ರಶ್ನೆನೇ ಬರಲ್ಲ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಕಾರ್ಯದರ್ಶಿಯಾದ ಪದ್ಮಿನಿ ತಿರಾಣಿಗಿ, ಈ ಸಂಘಟನೆಯು ದೇಶದ ದೊಡ್ಡ ಮಹಿಳಾ ಸಂಘಟನೆಯಾಗಿದ್ದು, ಈ ಎಲ್ಲ ರಾಜ್ಯಗಳಲ್ಲಿ ತನ್ನ ಸಮಿತಿಗಳನ್ನು ಹೊಂದಿದೆ.
ಇಲ್ಲಿ ಒಳ್ಳೇದನ್ನ ನೀವು ತಲೆಯಲ್ಲಿ ಇಟ್ಕೊಂಡು ಹೋಗ್ತೀರಿ, ಹೌದಲ್ಲ? ಈ ಕೆಲಸ ಇನ್ನು ಮುಂದೆ ಮಾಡ್ಬೇಕು. ಇನ್ನು ಮುಂದೆ ಮಾಡ್ತೀರಲ್ಲ ನೀವೆಲ್ಲ? ಮಾಡ್ತೀರಾ ಇಲ್ಲ? ಮಾಡ್ತೀರ ಅಂದ್ರೆ ಕೈ ಎತ್ತು.
1981ರಲ್ಲಿ ಅಧಿಕೃತವಾಗಿ ಪ್ರಾರಂಭವಾಗಿರುವ ಈ ಸಂಘಟನೆಯು 1 ಕೋಟಿ 20 ಲಕ್ಷಕ್ಕೂ ಮೀರಿ ಸದಸ್ಯತ್ವ ಹೊಂದಿದೆ.
ಅಲ್ಲ, ನಾನು ಹೇಳಿದ್ದನ್ನ ನೀವು 100% ಬೇಡ, ಒಂದು 50%, 25% ಆದರೂ ನೀವು ಆ ಇದಕ್ಕೆ ಆಳಕ್ಕ ಇಳೀರಿ, ಸಂಘ ಕಟ್ಟಕ್ಕ ನೀವು ಇಳೀರಿ.
ಮಹಿಳೆಯರ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಜನವಾದಿ ಚಿಂತನೆ ಮತ್ತು ಚಳವಳಿಯನ್ನು ನಡೆಸಿಕೊಂಡು ಬರುತ್ತಿದೆ.
ನಿಮ್ ಜೊತೆ 10 ಮಂದಿ ಇರಲೇಕ.
ಆದ್ದರಿಂದ ಇವತ್ತಿನ ಈ ದಿನಗಳಲ್ಲಿ ನೋಡಿದ ಹಾಗೆ ಕಲಬುರಗಿ ಜಿಲ್ಲೆಯಲ್ಲಿ ಹಲವು ಅತ್ಯಾಚಾರ ಪ್ರಕರಣಗಳು ಆಗಿರುವುದರಿಂದ ಅದಕ್ಕೆ ನಮ್ಮ ಜನವಾದಿ ಮಹಿಳಾ ಸಂಘಟನೆಯು ಹಲವಾರು ಹೋರಾಟದ ಮೂಲಕ ಅಪರಾಧಿಗಳಿಗೆ ಶಿಕ್ಷೆಯಾಗುವಂತೆ ಮಾಡಿದೆ.
ನೀವು ಒಂದು ಸಾರಿ ಒಂದು 50 ಮಂದಿ ಕರೆದ್ರಿ ಅಂತ ತಿಳ್ಕೊಳ್ರಿ, ಅದ್ರಲ್ಲಿ ನಿಮ್ಗೆ 10 ಮಂದಿ ಗಟ್ಟಿಯಾಗಿ ಉಳಿದ್ರು ಸಾಕು. 10 ಮಂದಿ ಇದ್ರೆ ಸಾಕು ನಿಮ್ ಜೊತೆಗೆ, 10 ಮಂದಿನೇ ಕೆಲಸ ಮಾಡ್ತಾರ, ಗೊತ್ತಾಯ್ತ್ರಿ? ಈಗ ನಾವು
ಹಾಗಾಗಿ ಎಲ್ಲ ಹೆಣ್ಣು ಮಕ್ಕಳು ಧ್ವನಿ ಎತ್ತುವ ಮೂಲಕ ಅನ್ಯಾಯದ ವಿರುದ್ಧ ಹೋರಾಟ ಮಾಡೋಣ, ನಮ್ಮ ಹಕ್ಕುಗಳನ್ನು ನಾವು ಪಡೆದುಕೊಳ್ಳೋಣ, ನಮಗೆ ಬೇಕಾದ ಮೂಲ ಸೌಕರ್ಯಗಳನ್ನು ಒದಗಿಸಿಕೊಳ್ಳೋಣ ಎಂದು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ತಾಲೂಕು ಅಧ್ಯಕ್ಷರಾಗಿ ಮೂರನೇ ಬಾರಿಗೆ ಬಸಮ್ಮ ಗುತ್ತೇದಾರ್ ಅವರನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಂಗನವಾಡಿ ನೌಕರರ ಸಂಘದ ರಾಜ್ಯ ಅಧ್ಯಕ್ಷರಾದ ಶಾಂತಾ ಗಂಟೆ, ಜನವಾದಿ ಮಹಿಳಾ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾದ ಚಂದಮ್ಮ ಗೋಳ, ಆಳಂದ್ ತಾಲೂಕಿನ ಜನವಾದಿ ಮಹಿಳಾ ಸಂಘಟನೆಯ ತಾಲೂಕು ಅಧ್ಯಕ್ಷರಾದ ಶಶಿಕಲಾ ಪಾಟೀಲ್, ಕಲಾವತಿ ತೆಲ್ಲೂರ್, ರತ್ನಾ ಮಡ್ಪತ್ತಿ, ಪ್ರಭಾವತಿ ಗುಡ್ಡಡ್ಗಿ, ಹಮೀನಾ ಬಿ ಬಜಾರ್ಗಲ್ಲಿ, ಶ್ರೀಮಂತ್ ಬಿರಾದಾರ್, ಗುರು ಚಾಂದ್ ಕೌಟೆ, ಜ್ಯೋತಿ ಸುರೇಶ್ ಸೇರಿದಂತೆ ಅನೇಕ ಮಹಿಳೆಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಸಮಸ್ಯೆವ ನಮ್ಮ ರೋಡಿನ ಸಮಸ್ಯೆ ಅದ, ಶೌಚಾಲಯ ಸಮಸ್ಯೆ ಅದ. ನಮ್ಮಲ್ಲಿ ಕೆಲವರು BPL ಕಾರ್ಡೇ ಬಂದಿಲ್ಲ, ಕೆಲವರಿಗೆ ಆಹಾರನೇ ಕೊಡ್ತಾ ಇಲ್ಲ. ಇವೆಲ್ಲ ಸಮಸ್ಯೆಗಳು. ಇದ್ರ ಬಗ್ಗೆ ನೀವು ಮಾತಾಡಿದಾಗ ಮಲ್ಲವ ಕಲ್ಲವನ ಬಗ್ಗೆ ಮಾತಾಡೋ ಪ್ರಶ್ನೆನೇ ಬರಲ್ಲ. ಇಲ್ಲಿ ಒಳ್ಳೇದನ್ನ ನೀವು ತಲೆಯಲ್ಲಿ ಇಟ್ಕೊಂಡು ಹೋಗ್ತೀರಿ, ಹೌದಲ್ಲ? ಈ ಕೆಲಸ ಇನ್ನು ಮುಂದೆ ಮಾಡ್ಬೇಕು. ಇನ್ನು ಮುಂದೆ ಮಾಡ್ತೀರಲ್ಲ ನೀವೆಲ್ಲ? ಮಾಡ್ತೀರಾ ಇಲ್ಲ? ಮಾಡ್ತೀರ ಅಂದ್ರೆ ಕೈ ಎತ್ತು. ಅಲ್ಲ, ನಾನು ಹೇಳಿದ್ದನ್ನ ನೀವು 100% ಬೇಡ, ಒಂದು 50%, 25% ಆದರೂ ನೀವು ಆ ಇದಕ್ಕೆ ಆಳಕ್ಕ ಇಳೀರಿ, ಸಂಘ ಕಟ್ಟಕ್ಕ ನೀವು ಇಳೀರಿ. ನಿಮ್ ಜೊತೆ 10 ಮಂದಿ ಇರಲೇಕ. ನೀವೊಂದು ಸಾರಿ ಒಂದು 50 ಮಂದಿ ಕರೆದ್ರಿ ಅಂತ ತಿಳ್ಕೊಳ್ರಿ, ಅದ್ರಲ್ಲಿ ನಿಮ್ಗೆ 10 ಮಂದಿ ಗಟ್ಟಿಯಾಗಿ ಉಳಿದ್ರು ಸಾಕು. 10 ಮಂದಿ ಇದ್ರೆ ಸಾಕು ನಿಮ್ ಜೊತೆಗೆ, 10 ಮಂದಿನೇ ಕೆಲಸ ಮಾಡ್ತಾರ, ಗೊತ್ತಾಯ್ತ್ರಿ? ಈಗ ನಾವು ಡಿಸ್ಟ್ರಿಕ್ಟ್ ಕಮಿಟಿ ಇದೆ ನಮ್ಮಲ್ಲಿ, ಜನವಾದಿ ಮಹಿಳಾ ಸಂಘಟನೆ ಜಿಲ್ಲಾ ಕಮಿಟಿ ಇದೆ. ನಮ್ಮಲ್ಲಿ 30 ಮಂದಿ ಕಮಿಟಿ ಅದ. ನಾವು 30 ಮಂದಿ ಮಾಡಲ್ಲ, ಎಲ್ಲೋ ಒಂದು 10 ಮಂದಿ ಓಡಾಡ್ತೀವಿ. ಆದ್ರೆ ಕೆಲಸ ನಿಂತಾವೇನ್ರಿ? ಇಲ್ಲ. ಎಲ್ಲೇ ಏನೇ ಆದ್ರೂ ನಾವು ಅಲ್ಲಿ ಸ್ಪಂದಿಸ್ಬೇಕಾಗ್ತದೆ ಸಮಸ್ಯೆ. ಅದಕ್ಕೋಸ್ಕರ ನೀವೆಲ್ಲರೂ ಸಹಿತ ಮುಂದಿನ ದಿನಗಳಲ್ಲಿ ನಾನು ಬಹಳಷ್ಟು ಮಾತಾಡಿ ಅನಿಸ್ತದ.
ಮುಂದಿನ ದಿನಗಳಲ್ಲಿ ಇವತ್ತೊಂದು ಶಪಥ ತೊಟ್ಟು ಹೋಗ್ಬೇಕು. ನೀವೆಲ್ಲರೂ ಗಮನಿಸ್ರಿ. ನೀವೆಲ್ಲರೂ ನಿಮ್ ನಿಮ್ಮ ಹಳ್ಳಿ ಹೋದ್ಮೇಲೆ ಮೆಂಬರ್ಶಿಪ್ ಮಾಡ್ರಿ. ಮೆಂಬರ್ಶಿಪ್ ಮಾಡಿ ಅಲ್ಲಿ ಒಂದು ಕಮಿಟಿ ಮಾಡ್ರಿ. ಒಂದು ಅಧ್ಯಕ್ಷ, ಕಾರ್ಯದರ್ಶಿ, ಖಜಾಂಚಿ, ಸಹ ಕಾರ್ಯದರ್ಶಿ ಇವೆಲ್ಲವೂ ಸಹಿತ ಒಂದು ಘಟಕ ಅಂತಕ್ಕಂಥದ್ದನ್ನ ಮಾಡ್ರಿ. ಆ ಘಟಕದ ಮುಖಾಂತರ ಒಬ್ರಿಬ್ಬರು ತಾಲೂಕಾ ಕಮಿಟಿಗೆ ಬರ್ತಾರ, ಆ ತಾಲೂಕಾ ಕಮಿಟಿಯಿಂದ ಜಿಲ್ಲಾ ಕಮಿಟಿಗೆ ಬರ್ತಾರ. ಈ ರೀತಿ ನೀವು ಕೆಲಸ ಮಾಡ್ತಾ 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 ಹೋದ್ರೆ ನಾವು ಯಾವತ್ತೂ ಜನರ ಮಧ್ಯದಲ್ಲಿ ಉಳಿತೀವಿ. ನಾವೊಂದು ಹೇಳ್ತೀನಿ ನಿಮಗ, ಜೀವನದಲ್ಲಿ ಯಾವುದು ಶ್ರೇಷ್ಠ ಹೇಳಿ? ಜೀವನದಾಗ ಯಾವುದು ಶ್ರೇಷ್ಠ? ಯಾವುದು ನಮ್ ಜೊತೆಗೆ ಬರ್ತದ? ಯಾವುದು ನಾವು ಒಳ್ಳೇದು ಅಂತ ತಿಳ್ಕೊಂತೀವಿ? ನನಗ್ ಬೇಕಾದಷ್ಟದ. ಇವತ್ತು ನಾನೇ ನಿಮ್ಗೆ ಎದೆ ತಟ್ಟಿ ಹೇಳ್ತೀನಿ, ನನಗ್ ಮನಿ ಅದ, ಹೊಲ ಅದ, ನನಗೂ ಪಗಾರ ಬರ್ತದ, ನಾನ್ ರಿಟೈರ್ಮೆಂಟ್ ಆಗಿ ನನ್ ಪೆನ್ಷನ್ನು ಬರ್ತದೆ, ನನಗೆಲ್ಲ ಅದ. ಆದ್ರ ನನಗದು ದೊಡ್ಡದಲ್ಲ. ನನಗ ಆಸ್ತಿ, ಅಂತಸ್ತು, ಸಂಪತ್ತು ಇದು ನನಗೆ ದೊಡ್ಡದಲ್ಲ. ಯಾವುದು ದೊಡ್ಡದು? ಜನರ ಕಣ್ಣೀರೇನು ಒರೆಸ್ತೀನಲ್ಲ, ಅದರಲ್ಲಿರ್ತಕ್ಕಂಥ ಸುಖ, ಶಾಂತಿ, ನೆಮ್ಮದಿ ಇನ್ಯಾವ. ನಾನು ಬಹಳ ಜನ ಅಂತಾರೆ, ಏನ್ರಿ ನಿಮ್ಗೆ ರಿಟೈರ್ಮೆಂಟ್ ಕೊಟ್ರೆ ಮನೆಗಿರ್ಲಿ ಅಂತ. ನಾನ್ ಹೇಳ್ತೀನಿ ಅವ್ರಿಗೆ, ನಮ್ಮ ಆಫೀಸರ್ ಇನ್ನೂ ನೆನೆಸ್ತಾರೆ, ಏನ್ರಿ ಮೇಡಮ್ ನೀವು ಇಲ್ಲಿನೂ ಆಕ್ಟಿವ್ ಆಗಿದ್ರೆ ಅಲ್ಲಿನೂ ಆಕ್ಟಿವ್ ಆಗಿದ್ರಿ. ನಾನು ನನ್ನ ಅಲ್ಲಿನೂ ಸಹಿತ ಕೇಂದ್ರ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆಗಿದ್ದೆ ನಾನು ಜಿಲ್ಲಾ 7 ವರ್ಷ. ನಾನು ಬಿಟ್ಟು ಬರ್ಬೇಕಾದ್ರೆ ಚಾರ್ಜ್ ಕೊಟ್ಟು ಬಂದಿದ್ದೆ. ಅಲ್ಲಿನೂ ಸಹಿತ ನಮ್ಮ ನೌಕರ ಸಮಸ್ಯೆಗಳು ತಗೊಂಡು ಹೋರಾಟ ಮಾಡ್ತಿದ್ದೆ. ಆ ಹೋರಾಟ ಮನೋಭಾವ ಅಂತಕ್ಕಂಥದ್ದು ಏನದಲ್ಲ, ಸಾಯುತನ ಹೋಗಲ್ಲ. ಈ ಮನೋಭಾವ ಬೆಳೆಸ್ಕೋಬೇಕಾದ್ರ ನಾವು ಆಳಕ್ಕೆ ಇಳಿಬೇಕಾಗ್ತದ. ನಾವು ಕಷ್ಟ ಬರ್ತಾವ, ಇಲ್ಲ ಅಂತಿಲ್ಲ. ಜನ ನಾವು ಕರೆದಾಗ ಬರಲ್ಲ, ನಾವು ಹೇಳಿದ್ದು ಕೇಳಲ್ಲ, ಬರಲ್ಲ ಅಂತ ಹೇಳಿ ನಿರಾಶೆ ಆಗಿರೋದು ಬೇಡ ನಾವು. ಅದಕ್ಕೋಸ್ಕರ ಈ ಒಂದು ಸಂಘಟನೆಯಲ್ಲಿ ಜನರ ಮಧ್ಯದಲ್ಲಿ ಯಾವ್ದು ಇಲ್ಲ, ಇಲ್ರಿ ಅವ್ರು ಜನರ ಕಣ್ಣೀರು ಅಷ್ಟು ಜನರ ಜೊತೆಗಿರ್ತಿದ್ರು, ಜನರ ಸಮಸ್ಯೆಗಳನ್ನ ಬಗೆಹರಿಸ್ತಾ ಇದ್ರು. ಇವತ್ತ ಔರಾದ ಕೆ ಗ್ರಾಮ ಜನ ಯಾಕೆ ನೆನೆಸ್ತಾರ? ನಮ್ಮ ಶ್ರೀಮಂತ ಬಿರಾದರ್ ಸರ್ನು ನಮ್ ಜೊತೆಗಿದ್ರು ಅವರೆಲ್ಲ, ಅಲ್ಲಿ ಹೋಗಿ ರೈತ ಸಂಘ ಕಟ್ಟಿ ಬಂದಾರ ಅವ್ರು. ಜನ ಯಾಕೆ ನೆನೆಸ್ತಾರ? ಮೇಡಮ್ ಅವ್ರು ಇರ್ಲಿಲ್ಲ ಅಂದ್ರೆ ನಾವು ಇವತ್ತಿನ ದಿನ ಈ ಒಂದ್ ಮಟ್ಟಕ್ಕೆ ಬರ್ತಿದ್ದಿಲ್ಲ ಅಂತ. ಅದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗ್ಯದ ಆಗ್ಯದ, ಇಲ್ಲ ಅಂತಿಲ್ಲ. ಅವ್ರು ಪುನಃ ಅದನ್ನ ಇದು ಮಾಡ್ಯಾರೋ ಇಲ್ಲೋ, ಆದ್ರ 100 ಮನೆಗಳು ಸ್ಯಾಂಕ್ಷನ್ ಆಗ್ಯಾವ. ಈಗ 100 ಮನೆಗಳು ಬಿಟ್ಟು ಉಳಿತಾವ ಎಷ್ಟು? ಇನ್ನೊಂದು 100 ಮನೆ ಉಳಿತಾವ. ಅದ್ರಾಗ ಒಂದು 60-70 ಮನೆ ಈಗಾಗಲೇ ಕಟ್ಕೊಂಡಾರ. ಉಳಿದ ಮನೆಗಳು ಮುಂದಿನ ಬಜೆಟ್ ನಲ್ಲಿ ಕೊಡ್ತೀವಿ ಅಂತ ಹೇಳ್ಯಾರ. ಆ ಊರ್ ಸಮಸ್ಯೆ ಬಗೆಹರಿತಲ್ರಿ. ನಾವು ಸಂಘಟಿತರಾಗ್ತೀವಿ. ಸಂಘಟನೆ ಮುಖಾಂತರ ಮಾತ್ರನ ಈ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಸಾಧ್ಯ ಅದ. ಈ ಸಂಘಟನೆ ಇಲ್ಲ ಅಂತಂದ್ರ ಯಾವುದೂ ಸಾಧ್ಯ ಇಲ್ಲ. ಅದಕ್ಕೆ ಅವ್ರು ಮೊದಲೇ ಹಾಡ ಹಾಡಿದ್ರು, ಸಂಘವನ್ನು ಸೇರಬನ್ನಿ ನಾರಿಯರೇ ಮುಂದೆ ಬನ್ನಿ, ಸಂಘವನ್ನು ಸೇರಬನ್ನಿ. ಸುಳ್ಳಲ್ಲ ಅದು. ನಾವ್ ಎಂಥ ನಾಡಿನಲ್ಲಿ ಹುಟ್ಟಿದವರು? ವೀರ ನಾರಿಯರು ನಾವೆಲ್ಲರೂ. ಒನಕೆ ಒಬ್ಬ ವೀರನಾರಿ ಕಿತ್ತೂರು ಚೆನ್ನಮ್ಮ, ಹೌದಲ್ಲ? ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಸಿಂಧೂರು ಲಕ್ಷ್ಮಣ ಅಂತವ್ರು ಇದ್ದಾರೆ ನಮ್ಮಲ್ಲಿ. ಸಿಂಧೂರು ಲಕ್ಷ್ಮಣನಂತವ್ರು ಸಹಿತ ನಮ್ಮ ಸಂಘಟನೆಯಲ್ಲಿ ನಮ್ಮ ಸಹೋದರರು ಇದ್ದಾರೆ. ಇಂಥ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ನಾವು ಎಲ್ಲರೂ ಇನ್ನೂ ಸಹಿತ ಮನುವಾದ ಹೇಳಿದಾಗ ನಾಲ್ಕು ಗೋಡೆಗಳ ಮಧ್ಯದಲ್ಲಿನೇ ಇರ್ಬೇಕಂದ್ರೆ ಏನ್ ಅರ್ಥ? ನಾವು ಕಲಿಯಾಗ ಸಾಲಿ ಕಲಿಯಾಗ ಹೇಳ್ತಿದ್ರು, ಏನ್ರಿ ಇಷ್ಟು ದೊಡ್ಡವರಾಗಿ ಸಾಲಿಗೆ ಹೋಗ್ತಾಳ ನಾಗೇಂದ್ರಪ್ಪನ ಮಗಳು. ನಾವ್ ಬಿಟ್ಟಿದ್ರ ಇವತ್ತು ಇಲ್ಲಿ ನಿಂದಿರ್ತಿದೀವೇನ್ರಿ? ಇಲ್ಲ. ಸಾವಿತ್ರಿಬಾಯಿ ಫೂಲೆ ನಮಗೆ ಎಜುಕೇಶನ್ ಕೊಟ್ಟಿದ್ದಿಲ್ಲ, ಮಹಿಳೆಯರಿಗೆ ಮನೆ ಮನೆಗೆ ಹೋಗಿ ಸಾಲಿ ಕಲಿಸಿದ್ದಿಲ್ಲ ಅಂದ್ರ ನಾವು ಇವತ್ತಿನ ದಿನ ಇಲ್ಲಿ ನಿಂತು ಮಾತಾಡ್ತಕ್ಕಂಥದ್ದು ಅಧಿಕಾರ ಇರ್ಲಿಲ್ಲ ನಮ್ಗೆ. ಅಂತ ಸಾವಿತ್ರಿಬಾಯಿ ಫೂಲೆ, ಜ್ಯೋತಿಬಾ ಫೂಲೆ ಅವರು ಅವ್ರನ್ನ ಸಾಲಿ ಕಲಿಸಿ ಮಹಿಳೆಯರಿಗೋಸ್ಕರ ಮನೆ ಮನೆ ಶಾಲೆಗಳನ್ನ ತೆಗೆಸಿ ಆಕೆ ಎಷ್ಟು ಕಷ್ಟಪಟ್ಟರು ಗೊತ್ತಿಲ್ಲ.
ಚಾವಿ ಹಳೆ ಮನ್ಯಾಗದ.
ನಮ್ಮ ಹೆಣ್ಮಕ್ಳು ಸಾಲಿ ಕಲ್ಸಕ್ಕೆ ಮನೆ ಮನೆಗೆ ಹೋದ್ರ ಹೆಂಡಿಲೆ ಹೊಡಿತಿದ್ರು, ಅವ್ರಿಗೆ ತತ್ತಿಲೆ ಹೊಡಿತಿದ್ರು. ಅಳ್ಕೋತ ಕೂತಿಲ್ಲ ಸಾವಿತ್ರಿಬಾಯಿ. ಮತ್ತೊಂದ್ ಸೀರೆ ಬಗಲ ಇಟ್ಕೊಂಡು ಮನೆಗೆ ಹೋದ್ರು. ಅಲ್ಲಿ ಕಳಿತಿದ್ರು, ಹೊಲ ಸೀರೆ ಕಳಿತಿದ್ರು, ಚಲೋ ಸೀರೆ ಉಟ್ಕೊಂಡು ಸಾಲಿ ಕಲಿತಿದ್ರು, ಮತ್ತೆ ಹೊಲ ಸೀರೆ ಉಟ್ಕೊಂಡು ಮನೆಗೆ ಬರ್ತಿದ್ರು. ಅಂತ ಧೈರ್ಯದಿಂದ ಬದುಕು ಮಾಡಿ ನಮ್ಮನ್ನ ದಾರಿ ತೋರಿಸಿ ನಮ್ಮ ಒಂದು ಮಟ್ಟಕ್ಕ ತಂದಂತ ವೀರ ನಾರಿಯರಿಗೆ, ಅಂತ ಒಳ್ಳೆ ಶಿಕ್ಷಕರಿಗೆ ನಾವು ಮರಿಲಾರ್ದಂತ ನಮ್ಮ ಚರಿತ್ರೆಯನ್ನ ರೂಪಿಸಿಕೊಟ್ಟಿರ್ತಕ್ಕಂಥ ಅವರ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ನಾವು ನೀವುಗಳೆಲ್ಲರೂ ಸಹಿತ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಇರೋದು ಬೇಡ. ಮೂಢನಂಬಿಕೆಗಳನ್ನು ಸಹಿತ ಇನ್ನೂ ಬಹಳಷ್ಟು ಅದಾವ್ರಿ. ಮೊನ್ನೆ ಆಳಂದ ತಾಲೂಕದಾಗ ಕಿನ್ನಿ ಸುಲ್ತಾನ್ ಅಂತ ಒಂದು ಗ್ರಾಮ, ನಮ್ ತವ್ರ ಮನಿ ಅದು. ಅಲ್ಲಿ ಮಗು ಗಂಡ್ಮಕ್ಳೆಲ್ಲ ಸಾಲಿ ಹೋಗ್ಲತ್ತಾರ, ಟೀಚರ್ ಹೇಳೇ ಹೇಳ್ಯಾರ, ಯಾಕೋ ನೀ ತಲೆ ಮಾಡಿಸ್ಕೊಂಡಿಲ್ಲ, ತಲೆ ಮಾಡಿಸ್ಕೊಂಡಿಲ್ಲ ಅಂತ. ಅವ್ರು ಹೇಳೋದು ಇಲ್ರಿ ಮಾಡ್ಕೊಂಡ್ ಬರ್ತೀನಿ ಮಾಡ್ಕೊಂಡ್ ಬರ್ತೀನಿ. ಕೊನೆ ಒಂದ್ ದಿವ್ಸ ಕೇಳ್ಯಾರ, ಯಾಕೆ ಮಾಡ್ಕೊಳ್ಳಲ್ಲ ಇದು ಹೇಳು ಅಂತ. ಅಲ್ಲ, ನೀವು ಎಸ್ಸಿದವ್ರು ಇದ್ದೀರಿ, ನೀವು ಮಾಡಲ್ಲ ನೀವು. ಏನ್ರಿ ಇನ್ನೂ ಈ ಒಂದು 20ನೇ ಶತಮಾನದಲ್ಲಿನೂ ಇನ್ನೂ ಅದು ಅಸ್ಪೃಶ್ಯತೆ, ಅದರ ವಿರುದ್ಧ ನಾವು ಹೋರಾಟ ಮಾಡ್ಬೇಕಾಗ್ತದ, ಹೌದಲ್ರಿ? ನಾವೇನಂತೀವಿ, ಇಲ್ಲಿ ನಮ್ಮಲ್ಲಿ ಯಾವುದೇ ಜಾತಿ ಭೇದ ಇಲ್ಲ, ಮೇಲು ಕೀಳು ಇಲ್ಲ, ಬಡವ ಶ್ರೀಮಂತ ಅಂತಕ್ಕಂಥದ್ದು ಇಲ್ಲ, ಇವರು ಕಲ್ತವ್ರು ಇವ್ರು ಕಲ್ತಿಲ್ಲ ಅಂತಕ್ಕಂಥದ್ದು ನಮ್ಮ ಸಂಘಟನೆಯಲ್ಲಿ ಇಲ್ಲ. ಎಲ್ಲರನ್ನ ಸಮಾನವಾಗಿ ತಗೋತೀವಿ. ಅಲ್ಲಿ ಏನಾಯ್ತು, ದೊಡ್ಡ ಮಟ್ಟದಲ್ಲಿ ಒಂದು ಪ್ರತಿಭಟನೆ ಮಾಡಿದ್ವಿ, ಅಲ್ಲೆಲ್ಲ ತಹಸೀಲ್ದಾರಿಗೆ ಮನವಿ ಪತ್ರ ಕೊಟ್ಟಿವಿ. ಊರಿಗೆ ಹೋದ್ರು ತಹಸೀಲ್ದಾರರು ಅಲ್ಲಿ ಸಭೆಗಳನ್ನ ಮಾಡಿ ಅಲ್ಲಿ ಜನರಿಗೆ ಮನವರಿಕೆ ಮಾಡು, ಇದು ಹಿಂದಿನ ಕಾಲ ಅಲ್ಲ, ಅದು ಹೋಯಿತು. ಆದ್ರೆ ಈಗ ಯಾವುದೇ ಜಾತಿ ಭೇದ ಇಲ್ದಂಗ ಆ ಮಕ್ಕಳು ಸಹಿತ ನಮ್ಮ ಮಕ್ಕಳು, ಅದನ್ನ ನೀವು ಎರಡು ಬಗಿಬೇಡ್ರಿ, ಅದನ್ನ ಕಂಟಿನ್ಯೂ ಮಾಡಿ ನೀವು ಮುಂದುವರ್ಸ್ಕೊಂಡು ಹೋಗ್ರಿ. ನಾವು ಎಸಿದವ್ರಿಗೆ ಚೌರ ಮಾಡಲ್ಲ ಅಂತಕ್ಕಂಥ ಮಾತು ಇನ್ನೊಬ್ಬ ನಿಮ್ ಬಾಯಿಂದ ಬರಬಾರದು ಅಂತಕ್ಕಂಥದ್ದನ್ನ ಸಭೆ ಮಾಡಿ ಆ ಜನರಿಗೆ ತಿಳುವಳಿಕೆ ಕೊಟ್ರು. ಇದು ಯಾವ್ದ್ರಿಂದ ಎದ್ದು ಬಂತು? ಅವ್ರು ಹಂಗೆ ಮುಚ್ಚಿಟ್ಕೊಂಡು ಹೋದ್ರೆ ಮುಗಿತಿತ್ತಲ್ರಿ. ಸಂಘಟನೆ ಇದನ್ನ ಎತ್ಕೋತು. ಇಂತೂ ಹತ್ತು ಹಲವಾರು ಸಮಸ್ಯೆಗಳು ನಿಮ್ಮಲ್ಲಿ, ನಿಮ್ಮ ಮಹಿಳೆಯರಲ್ಲಿ, ಮನೆಗಳಲ್ಲಿನೇ ಒಂದು ಸಮಸ್ಯೆ ಅದ. ಏನಂತ ಹೇಳಿ ಒಬ್ಬ ಗಂಡ್ಮಗ ಹೇಳ್ತಾನೆ, ಏನ ನೀ ಬರೇ ಹೆಣ್ಣು ಆಡ್ಲಿಕ್ಕೆ ನಿನ್ಗೆ ನಾ ಇಟ್ಕೊಳ್ಳಲ್ಲ, ಇನ್ನೊಂದು ಮದುವೆ ಮಾಡ್ಕೋತೀನಿ ಅಂತ. ಅವಾಗ ನಿಮ್ಗೆ ಗೊತ್ತಿಲ್ಲ ಪಾಪ, ಹೆಣ್ಣು ಆಡ್ಲಿಕ್ಕೆ ಯಾರ ಕಾರಣ, ಗಂಡ ಆಡ್ಲಿಕ್ಕೆ ಯಾರ ಕಾರಣ ಗೊತ್ತಿಲ್ಲ. ನಾವು ತಿಳ್ಕೊಬೇಕು.
ತಾಲೂಕಿನಾದ್ಯಂತ ಮಹಿಳಾ ಸಂಘಟನೆ ಮುನ್ನಡೆಯೋಣ, ಜಿಲ್ಲಾ ಸಮ್ಮೇಳನಕ್ಕೆ ಮುನ್ನಡೆಯೋಣ, ಮಹಿಳೆಯರ ಬದುಕಿ ಹಕ್ಕಿನ ಬದುಕಿಗಾಗಿ ಹೋರಾಟಕ್ಕೆ ಮುನ್ನಡೆಯೋಣ, ಘನತೆ ಬದುಕನ್ನು ಹೆಣ್ಣು ಮಕ್ಕಳಿಗಾಗಿ ಹೋರಾಟಕ್ಕೆ ಮುನ್ನಡೆಯೋಣ.